ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಸರ್ಕಾರದಿಂದ ಮಹಿಳೆಯರಿಗೆ ಮೂರು ಲಕ್ಷ ರೂಪಾಯಿ ಸಾಲ ಮತ್ತು ಸಹಾಯಧನ ಕೊಡುವಂಥ ಒಂದಷ್ಟು ಸ್ಕೀಮ್ಸ್ಗೆ ಇವಾಗ ಅರ್ಜಿ ಆಹ್ವಾನ ಮಾಡಿದ್ದಾರೆ. ಯಾರಿಗಾದರೂ ಸ್ವಂತ ಬಿಸ್ನೆಸ್ನ ಮಾಡ್ಕೋಬೇಕು, ಮುಂದೆ ಬರಬೇಕು ಅಂತ ಯಾರಾದರೂ ಮಹಿಳೆಯರಿದ್ದರೆ ಈ ಒಂದು ವಿಡಿಯೋ ಮೂಲಕ ನೋಡಿ ನೀವು ಅಪ್ಲೈ ಮಾಡಿ ಸಾಲನ ತಗೊಂಡು ನಿಮಗೆ ಅದಕ್ಕೆ ಸಬ್ಸಿಡಿ ಸಹ ಸಿಗುತ್ತೆ ಮತ್ತು ನೀವೇ ಒಂದು ಸ್ವಂತ ಬಿಸ್ನೆಸ್ನು ಮಾಡ್ಕೋಬೋದು. ಈ ವಿಡಿಯೋದಲ್ಲಿ ನಾನು ಎಲ್ಲ ಮಾಹಿತಿನ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟೇ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡೋದ್ರಿಂದ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಸರ್ಕಾರದಿಂದ ಸಿಗುವಂಥ ಈ ಸಾಲ ಸೌಲಭ್ಯ ಮತ್ತು ಸಹಾಯಧನ ಪಡ್ಕೋಬೇಕು ಅಂದರೆ ಎಲ್ಲಿ ಈ ಯೋಜನೆಗೆ ನೀವು ಅರ್ಜಿನ ಹಾಕಬೇಕು ಮತ್ತು ಎಲ್ಲಿ ನಿಮಗೆ ಈ ಅರ್ಜಿ ಹಾಕೋದ್ರಿಂದ ನಿಮಗೆ ಎಷ್ಟು ಸಹಾಯಧನ ಸಿಗುತ್ತೆ ಮತ್ತು ಅರ್ಜಿ ಸಲ್ಲಿಕೆ ಕೊನೆಯ ದಿನ ಎಲ್ಲನೂ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸರ್ಕಾರದವರು ಮಹಿಳೆಯರು ಸ್ವಯಂ ಉದ್ಯೋಗನ ಪ್ರಾರಂಭಿಸಬೇಕು, ಅವರ ಒಂದು ಆರ್ಥಿಕ ಒಂದು ಅಭಿವೃದ್ಧಿಯಾಗಿ ಸ್ವಂತ ಉದ್ಯೋಗಗಳನ್ನು ಮಾಡ್ಕೋಬೇಕು ಅಂತ ಸರ್ಕಾರದವರು ಈ ರೀತಿಯ ಒಂದು ಸಾಲ ಸೌಲಭ್ಯಗಳನ್ನು ಜನಗಳಿಗೆ ತರ್ತಾ ಇದ್ದಾರೆ. ಅದನ್ನು ನೀವು ಬ್ಯಾಂಕುಗಳ ಮೂಲಕ ಮತ್ತು ನಿಗಮದ ಮೂಲಕ ಸಹಾಯಧನ ನೀವು ಪಡ್ಕೋಬೋದು. ಅರ್ಹ ಮತ್ತು ಆಸಕ್ತ ಮಹಿಳೆಯರು ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಿ ಈ ಒಂದು ಯೋಜನೆ ಲಾಭನ ಪಡ್ಕೋಬೋದಾಗಿದೆ. ಈ ಒಂದು ಯೋಜನೆಯಲ್ಲಿ ಏನೇನು ಪರಿಶಿಷ್ಟ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಮತ್ತು ನಾರ್ಮಲ್ ಜನರಲ್ ಕ್ಯಾಟಗರಿಗೆ ಎರಡು ಥರ ಒಂದು ಕಂಡೀಷನ್ಸ್ ಇದೆ, ಏನು ಅಂತ ತಿಳಿಸ್ಕೊಡ್ತೀನಿ. ಫಸ್ಟು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಫಲಾನುಭವಿಗಳಿಗೆ ಆದಾಯ ಮಿತಿ ಎರಡು ಲಕ್ಷ ರೂಪಾಯಿ ಒಳಗೆ ಇರಬೇಕಾಗುತ್ತೆ ಮತ್ತು ಘಟಕ ವೆಚ್ಚ ಕನಿಷ್ಠ ಒಂದು ಲಕ್ಷ ರೂಪಾಯಿಂದ ಗರಿಷ್ಠ ಮೂರು ಲಕ್ಷ ರೂಪಾಯಿ ಸಹಾಯಧನ ಸಿಗುತ್ತೆ. ಮೊತ್ತ ಶೇಕಡ ಐವತ್ತರಷ್ಟು ನಿಮಗೆ ಸಿಗುತ್ತೆ. ಸಾಮಾನ್ಯ ವರ್ಗದ ಫಲಾನುಭವಿಗಳಿಗೆ ಆದಾಯದ ಮಿತಿ ಒಂದೂವರೆ ಲಕ್ಷ ರೂಪಾಯಿ ಮೀರಿರಬಾರ್ದು. ಇವರಿಗೆ ಘಟಕ ವೆಚ್ಚ ಗರಿಷ್ಠ ಮೂರು ಲಕ್ಷಗಳಿರುತ್ತೆ. ಸಹಾಯಧನ ಶೇಕಡ ಮೂವತ್ತರಷ್ಟು ನಿಮಗೆ ಸಿಗುತ್ತೆ. ಈ ಒಂದು ಯೋಜನೆ ಅಂದರೆ ಉದ್ಯೋಗಿ ಯೋಜನೆಗೆ ನೀವು ಅಪ್ಲೈ ಮಾಡೋದಕ್ಕೆ ಎಷ್ಟು ಏಜ್ ಲಿಮಿಟ್ ಇರಬೇಕು ಅಂದರೆ ಮಹಿಳೆಯರಿಗೆ ಕನಿಷ್ಠ ಇಪ್ಪತ್ತೆಂಟು ವರ್ಷದಿಂದ ಗರಿಷ್ಠ ಐವತ್ತೈದು ವರ್ಷ ಒಳಗಿನವರಾಗಿರಬೇಕಾಗತ್ತೆ. ಮತ್ತು ಇದೇ ರೀತಿಯ ಬೇರೆ ಬೇರೆ ಯೋಜನೆಗಳಿಗೂ ಸಹ ಇವಾಗ ಅರ್ಜಿನ ಆಹ್ವಾನ ಮಾಡಿದ್ದಾರೆ, ಅದನ್ನು ಸಹ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೆಕ್ಸ್ಟು ಚೇತನ ಯೋಜನೆ. ಈ ಒಂದು ಯೋಜನೆಯಲ್ಲಿ ಮಹಿಳೆಯರಿಗೆ ಆದಾಯೋತ್ಪ ಚಟುವಟಿಕೆ ಕೈಗೊಳ್ಳಲು ಮೂವತ್ತು ಸಾವಿರ ರೂಪಾಯಿಗಳ ಪ್ರೋತ್ಸಾಹಧನ ನೀಡಲಾಗುತ್ತೆ. ಆಸಕ್ತರು ಅರ್ಜಿನ ಸಲ್ಲಿಸ್ಬೋದು. ಈ ಒಂದು ಯೋಜನೆಗೆ ಅಪ್ಲೈ ಮಾಡೋದಕ್ಕೆ ಏಜ್ ಲಿಮಿಟು ಹದಿನೆಂಟು ವರ್ಷದಿಂದ ಮೇಲ್ಪಟ್ಟವರಾಗಿರಬೇಕಾಗುತ್ತೆ. ನೆಕ್ಸ್ಟು ಧನುಶ್ರೀ ಯೋಜನೆ ಅಂತ. ಈ ಯೋಜನೆಯಲ್ಲೂ ಸಹ ನಿಮಗೆ ಮೂವತ್ತು ಸಾವಿರ ರೂಪಾಯಿ ಪ್ರೋತ್ಸಾಹಧನ ನೀಡಲಾಗುತ್ತೆ. ಈ ಯೋಜನೆಗೆ ಒಂದು ಏಜ್ ಕಂಡೀಷನ್ ಏನಿದೆ ಅಂದರೆ ಹದಿನೆಂಟು ವರ್ಷದಿಂದ ಗರಿಷ್ಠ ಅರವತ್ತು ವರ್ಷ ಆಗಿರಬೇಕಾಗುತ್ತೆ. ನೆಕ್ಸ್ಟು ಲಿಂಗತ್ವ ಅಲ್ಪಸಂಖ್ಯಾತರ ಪುನರ್ವಸತಿ ಯೋಜನೆ ಅಂತ. ಈ ಯೋಜನೆಯಲ್ಲಿ ಲಿಂಗತ್ವ ಅಲ್ಪಸಂಖ್ಯಾತರಿಗೆ ಒಂದು ಆರ್ಥಿಕ ಅಭಿವೃದ್ಧಿ ಆಗಬೇಕು, ಅವರೇ ಒಂದು ಸ್ವಂತ ಬಿಸ್ನೆಸ್ ಮಾಡ್ಕೋಬೇಕು ಅಂತ ಸರ್ಕಾರದವರು ಮೂವತ್ತು ಸಾವಿರ ರೂಪಾಯಿಗಳ ಪ್ರೋತ್ಸಾಹಧನ ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ಯಾವುದು ಯೋಜನೆ ಅಂದರೆ ಮಾಜಿ ದೇವದಾಸಿ ಮಹಿಳೆಯರ ಪುನರ್ವಸತಿ ಯೋಜನೆ ಅಂತ. ಈ ಒಂದು ಯೋಜನೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತ ಮೂರು ಮತ್ತು ತೊಂಬತ್ನಾಲ್ಕು, ಎರಡು ಸಾವಿರದ ಏಳು, ಎರಡು ಸಾವಿರದ ಎಂಟರ ಸಮೀಕ್ಷೆಯಲ್ಲಿ ಗುರುತಿಸಿರುವ ಮಾಜಿ ದೇವದಾಸಿ ಮಹಿಳೆಯರಿಗೆ ಒಂದು ಆದಾಯೋತ್ಪನ್ನ ಚಟುವಟಿಕೆ ಕೈಗೊಳ್ಳಲು ಈ ಯೋಜನೆಯ ಮೂಲಕ ಮೂವತ್ತು ಸಾವಿರ ರೂಪಾಯಿಗಳ ಪ್ರೋತ್ಸಾಹಧನ ನೀಡಲಾಗುತ್ತೆ. ಈ ಒಂದು ಗೌರ್ಮೆಂಟ್ ಸ್ಕೀಮ್ಗಳ ಒಂದು ವಿಶೇಷ ಸೂಚನೆಗಳನ್ನು ಸರ್ಕಾರದವರು ಕೊಟ್ಟಿದ್ದಾರೆ. ಏನೇನು ಅಂದರೆ, ಅರ್ಜಿ ಸಲ್ಲಿಸಲು ಬಯಸುವವರು ನಿಮ್ಮ ಬ್ಯಾಂಕ್ ಖಾತೆಗೆ ಆಧಾರ್ ಸೀಡಿಂಗ್ ಆಗಿರಬೇಕಾಗುತ್ತೆ. ಉದ್ಯೋಗಿ ಯೋಜನೆಯ S C S P or T S P ಬಳಕೆಯಾಗದ ಅನುದಾನದಡಿ ಸೌಲಭ್ಯ ಪಡೆಯಲು ಇಚ್ಛಿಸುವ ಫಲಾನುಭವಿಗಳು ಅಥವಾ ಅರ್ಜಿದಾರರು ಸಹ ಸೇವಾ ಸಿಂಧು ಪೋರ್ಟಲಲ್ಲಿ ಅರ್ಜಿನ ಸಲ್ಲಿಸ್ಬೋದಾಗಿದೆ. ನಾನು ಹೇಳಿದಂಥ ಎಲ್ಲ ಒಂದು ಯೋಜನೆಗಳು ಸೇವಾ ಸಿಂಧು ಪೋರ್ಟಲಲ್ಲಿ ನಿಮಗೆ ಸಿಗುತ್ತೆ. Seva Sindhu dot Karnataka dot government dot in ಈ ಒಂದು ವೆಬ್ಸೈಟಲ್ಲಿ ನೀವು ಈ ಎಲ್ಲ ಯೋಜನೆಗಳಿಗೆ ಅಪ್ಲೈ ಮಾಡ್ಬೋದು. ಎಲ್ಲಿ ಹೋಗಿ ನೀವು ಈ ಒಂದು ಯೋಜನೆಗೆ ಅಪ್ಲೈ ಮಾಡ್ಬೋದು ಅಂದರೆ, ನಿಮ್ಮ ಹತ್ತಿರದ ಬಾಪೂಜಿ ಸೇವಾ ಕೇಂದ್ರ, ಗ್ರಾಮ ಒನ್, ಬೆಂಗಳೂರು ಒನ್, ಕರ್ನಾಟಕ ಒನ್ ಕೇಂದ್ರಗಳಲ್ಲಿ ಅರ್ಜಿನ ಸಲ್ಲಿಸ್ಬೋದಾಗಿದೆ. ಸರ್ಕಾರದ ವಿವೇಚನಾ ಕೋಟಾ ಮತ್ತು ನಿಗಮದ ವಿವೇಚನಾ ಕೋಟಾದಡಿ ಸೌಲಭ್ಯ ಪಡೆಯಲು ಇಚ್ಛಿಸುವ ಫಲಾನುಭವಿಗಳು ಅಥವಾ ಅರ್ಜಿದಾರರು ಮಾನ್ಯ ಸಚಿವರು ಇಲ್ಲ ಮಾನ್ಯ ಶಾಸಕರು, ಕರ್ನಾಟಕ ಸರ್ಕಾರ, ಮಾನ್ಯ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮ ಇರುವ ಶಿಫಾರಸು ಪತ್ರ ಪಡೆದು ಸೇವಾ ಸಿಂಧು ಪೋರ್ಟಲಲ್ಲಿ ಅರ್ಜಿನ ಸಲ್ಲಿಸ್ಬೋದಾಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಅರ್ಜಿ ಸಲ್ಲಿಸಿ ಈ ಒಂದು ಸೌಲಭ್ಯ ಅಂದರೆ ಸಾಲ ಸೌಲಭ್ಯನ ಪಡ್ಕೊಳ್ಳದೆ ಇರೋರು ಮತ್ತೊಮ್ಮೆ ಅರ್ಜಿ ಸಲ್ಲಿಸುವ ಅಗತ್ಯ ಇರೋದಿಲ್ಲ. ಏನೇ ನೀವು ಲಾಸ್ಟ್ ಇಯರ್ ಅಪ್ಲೈ ಮಾಡಿರ್ತೀರೋ ಅದನ್ನೇ ಈ ವರ್ಷವೂ ಸಹ ಕನ್ಸಿಡರ್ ಮಾಡ್ತಾರೆ ಸರ್ಕಾರದವರು. ಇನ್ನು ನಿಮಗೆ ಹೆಚ್ಚಿನ ಮಾಹಿತಿ ನಿಮ್ಗೆ ಇದಕ್ಕೆ ಬೇಕು ಅಂದರೆ ನೀವು ಜಿಲ್ಲೆಯ ಉಪನಿರ್ದೇಶಕರು ಇಲ್ಲ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮತ್ತು ಜಿಲ್ಲೆಯ ಅಭಿವೃದ್ಧಿ ನಿರ್ದೇಶಕರು, ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮದ ಕಚೇರಿ ಅಥವಾ ನಿಗಮದ ವೆಬ್ಸೈಟ್, ಅದೇ ಅಡ್ರೆಸ್ ಹೇಳ್ತೀನಿ ನೋಡಿ, website address K S W D C dot ಗ Karnataka dot government dot in ಈ ಒಂದು ವೆಬ್ಸೈಟಲ್ಲಿ ಈ ಎಲ್ಲ ಮಾಹಿತಿನ ನೀವು ತಿಳ್ಕೊಬೋದಾಗಿದೆ. ಈ ಒಂದು ಗೌರ್ಮೆಂಟ್ ಸ್ಕೀಮ್ಸ್ಗಳಿಗೆ ಯಾವಾಗ ಅರ್ಜಿ ಸಲ್ಲಿಕೆ ಆರಂಭ ಅಂದರೆ ಇಪ್ಪತ್ತು ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ನಿಮಗೆ ಶುರುವಾಗಿದೆ. ಅರ್ಜಿ ಸಲ್ಲಿಕೆ ಕೊನೆಯ ದಿನಾಂಕ ಇಪ್ಪತ್ತೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ಸೆಪ್ಟೆಂಬರ್ ಇಪ್ಪತ್ತೊಂದು ಸೆಪ್ಟೆಂಬರ್ಗೆ ಕೊನೆಯ ದಿನಾಂಕ ಆಗಿದೆ.
ಅರ್ಜಿನ ನೀವು Seva Sindhu Karnataka dot government dot in ಅಥವಾ K S W D C dot Karnataka dot government dot ಇನ್ನಲ್ಲಿ ನೀವು ಸಲ್ಲಿಸ್ಬೋದಾಗಿದೆ. ಇವಿಷ್ಟು ಗೌರ್ಮೆಂಟ್ ಸ್ಕೀಮ್ಗಳಿಗೆ udyoginiyojane ಸಂಬಂಧಪಟ್ಟಂಥ ಒಂದಷ್ಟು ಮಾಹಿತಿ. ಯಾರಿಗಾದರೂ ಒಂದು ಸ್ವಂತ ಬಿಸ್ನೆಸ್ ಮಾಡಬೇಕು ಅಂತ ಇದ್ದರೆ ಈ ಒಂದು ಯೋಜನೆಗೆ ಅಪ್ಲೈ ಮಾಡಿ ಸರ್ಕಾರದಿಂದ ಸಿಗುವಂಥ ಸಾಲ ಮತ್ತು ಸಹಾಯಧನ ಎರಡೂ ಪಡ್ಕೊಂಡು ಒಂದು ನೀವು ಆರ್ಥಿಕವಾಗಿ ಅಭಿವೃದ್ಧಿನ ಹೊಂದ್ಬೋದು. ಇವಿಷ್ಟು ಉದ್ಯೋಗ ಯೋಜನೆಗೆ ಸಂಬಂಧಪಟ್ಟಂಥ ಒಂದಷ್ಟು ಮಾಹಿತಿ. ಇದೇ ರೀತಿ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.